ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟ್ಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಪೂರ್ತಿ ವಿಡಿಯೋವನ್ನು ನೋಡಿ. ಈ ವಿಡಿಯೋವನ್ನು ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ. Varahi ತಾಯಿಗೆ ಭಕ್ತರು ಕಷ್ಟ ಎಂದು ಬೇಡಿಕೊಂಡರೆ ಸಾಕು, ಅಮ್ಮನವರು ಅವರ ಕಷ್ಟಗಳನ್ನು ಶೀಘ್ರವೇ ತೀರಿಸುತ್ತಾರೆ. ಅವರನ್ನು ಅಂದರೆ Varahi ತಾಯಿಯನ್ನು ನೆನೆದು ಮನೆಯಲ್ಲಿಯೇ ದೀಪ ಹಚ್ಚಿ ದೀಪದಲ್ಲಿ ಆ ತಾಯಿಯನ್ನು ಕಾಣುತ್ತಾ ಭಯ ಭಕ್ತಿಯಿಂದ ಶ್ರದ್ಧೆಯಿಂದ ಆರಾಧಿಸುತ್ತಾ, ಅಮ್ಮ ನನಗೆ ತುಂಬ ಕಷ್ಟ ಇದೆ, ನನ್ನ ಸಮಸ್ಯೆಗಳನ್ನು ನಿವಾರಿಸು ಎಂದು ಬೇಡಿಕೊಂಡರೆ ಸಾಕು, ಅಮ್ಮ ನಿಮಗೆ ನಿಮ್ಮ ಎಲ್ಲ ಕಷ್ಟಗಳನ್ನು ಬೇಗನೆ ತೀರಿಸುತ್ತಾಳೆ. ಅಮ್ಮನವರಿಗೆ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಿಮೆ, ಪಂಚಮಿ, ಅಷ್ಟಮಿಯಂತಹ ದಿನಗಳಲ್ಲಿ ಅವರಿಗೆ ಶ್ರೇಷ್ಠವೂ ಹೌದು. ಹಾಗೆಯೇ ಇಂತಹ ದಿನಗಳಲ್ಲಿ ಅಮ್ಮನವರಿಗೆ ಹೆಚ್ಚು ಶಕ್ತಿ ಇರುತ್ತದೆ. ಇನ್ನೇನು ಮುಂದಿನ ವಾರ ಹುಣ್ಣಿಮೆ ಇದೆ. ಅಂದು Varahi ಅಮ್ಮನನ್ನು ನೆನೆದು ಈ ಕೆಲಸವನ್ನು ಮಾಡಬೇಕಾಗುತ್ತೆ. ಸ್ನೇಹಿತರೆ, ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮುಗಿಸಿ ಅಮ್ಮನನ್ನು ನೆನೆದು ಈ ಒಂದು ವಸ್ತುವನ್ನು ಮನೆಯ ಬಾಗಿಲಿಗೆ ಕಟ್ಟುವುದರಿಂದ ಅಮ್ಮನ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೆ ಅಷ್ಟು ಸಾರಿ ಹೇಳಿಕೊಂಡರೆ ಅಮ್ಮ ನಿಮ್ಮ ಎಲ್ಲ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡುತ್ತಾಳೆ. ಅಮ್ಮನನ್ನು ನಂಬಿ ಭಕ್ತಿಯಿಂದ ನಂಬಿಕೆಯಿಂದ ಬೇಡಿಕೊಂಡರೆ ಎಲ್ಲ ರೀತಿಯ ಸಮಸ್ಯೆಗಳನ್ನು ತೀರಿಸುತ್ತಾಳೆ. ಇದನ್ನು ಯಾವ ಸಮಯದಲ್ಲಿ ಕಟ್ಟಬೇಕು ಅಂದರೆ, ಹಿಂದೆ ಹೇಳಿರುವ ದಿನಗಳಲ್ಲಿ, ವಿಶೇಷವಾಗಿ ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ಬೆಳಗ್ಗೆಯಿಂದ ಸಂಜೆಯವರೆಗೆ ಮಾಡಬಹುದು, ಅಥವಾ ಬೆಳಗ್ಗಿನ ಪೂಜೆಯ ನಂತರ ಅಥವಾ ಗೋಧೂಳಿಯ ಪೂಜೆಯ ನಂತರ ಕಟ್ಟಬಹುದು. ಬೆಳಗ್ಗೆ ಪೂಜೆ ಮಾಡುವಾಗ ಅಮ್ಮನ ಫೋಟೋ ಇದ್ದರೆ ಅಥವಾ ವಿಗ್ರಹವಿದ್ದರೆ ಅಥವಾ ಅದು ಯಾವುದು ಇಲ್ಲದಿದ್ದಲ್ಲಿ ದೀಪವನ್ನು ಹಚ್ಚಿ ಅದರಲ್ಲಿ ಅಮ್ಮನನ್ನು ಕಾಣುತ್ತಾ ಅವರಿಗೇನಾದರೂ ಸಿಹಿಯನ್ನು ನೈವೇದ್ಯ ಮಾಡಿ ಪೂಜೆ ಮಾಡಿ ಬೇಡಿಕೊಂಡು ನನ್ನ ಎಲ್ಲ ಹಣದ ಸಮಸ್ಯೆಯನ್ನು ತೀರಿಸು ಅಥವಾ ಗಳಿಸಿರುವ ಹಣವನ್ನು ನಮ್ಮ ಬಳಿ ಉಳಿಯುವಂತೆ ಮಾಡಿ ಎಂದು ಬೇಡಿಕೊಳ್ಳುತ್ತಾ ಒಂದು ಕೆಂಪು ಬಟ್ಟೆಯನ್ನು ತೆಗೆದುಕೊಂಡು, ಯಾವುದೇ ಕಾರಣಕ್ಕೂ ಹಳೆಯ ಬಟ್ಟೆಗಳನ್ನು ಬಳಸಬಾರದು. ಒಂದು ಹೊಸ ಕೆಂಪು ವರ್ಣದ ವಸ್ತ್ರವನ್ನು ತೆಗೆದುಕೊಂಡು ಅದರೊಳಗೆ ಕಲ್ಲು ಉಪ್ಪನ್ನು ಹಾಕಬೇಕು. ಯಾವುದೇ ಕಾರಣಕ್ಕೂ ಪುಡಿ ಉಪ್ಪು ಬಳಸಬಾರದು. ಈ ಕಲ್ಲುಪ್ಪನ್ನು ಹಾಕಿ ಗಂಟು ಕಟ್ಟಬೇಕು. ಕೆಂಪು ದಾರದಿಂದ ಅಥವಾ ಬೇರೆ ಕೆಂಪು ಬಟ್ಟೆಯಿಂದ ಗಂಟನ್ನು ಕಟ್ಟಬೇಕು.
ಇದನ್ನು ಕಟ್ಟಿದ ಮೇಲೆ ಒಂದು ಪ್ಲೇಟ್ ಅಥವಾ ತಟ್ಟೆಯ ಒಳಗೆ ಇಟ್ಟು ಆ ಗಂಟಿಗೆ ಅರಿಶಿಣ, ಕುಂಕುಮ, ಹೂವನ್ನು ಹಾಕಿ ಅಗರಬತ್ತಿ ಹಾಗೂ ಕರ್ಪೂರದಿಂದ ಪೂಜೆ ಮಾಡಬೇಕಾಗುತ್ತೆ. ಮನೆಯಲ್ಲಿ ಸಾಮಾನ್ಯವಾಗಿ 2 ದೀಪಗಳನ್ನು ಹಚ್ಚುತ್ತೀರಾ, ಆದರೆ ಫೋಟೋ, ವಿಗ್ರಹ ಇಲ್ಲವೆಂದರೆ varahi amma ಎಂದು ಹೇಳಿ ಇನ್ನೊಂದು ಬೇರೆ ದೀಪವನ್ನು ಹಚ್ಚಿ ಅದರ ಮುಂದೆ ಈ ಗಂಟನ್ನು ಇಟ್ಟು ಭಕ್ತಿಯಿಂದ Varahi ಅಮ್ಮನನ್ನು, ತಾಯಿ ನನ್ನನ್ನು ಸಾಲದಿಂದ ಮುಕ್ತಿಗೊಳಿಸು, ನನ್ನ ಹಣದ ಸಮಸ್ಯೆಯನ್ನು ತೀರಿಸು ಎಂದು ಬೇಡಿಕೊಳ್ಳುತ್ತಾ ಪೂಜೆಯನ್ನು ಮಾಡಬೇಕಾಗುತ್ತೆ. ಮತ್ತೆ ಈ ಮಂತ್ರ ಹೇಳಿ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳಬೇಕಾಗುತ್ತೆ. ಆ ಮಂತ್ರವೇನೆಂದರೆ, ಇದು ತುಂಬ ಚಿಕ್ಕ ಮಂತ್ರ, ದೊಡ್ಡದೇನಲ್ಲ, ಆದರೆ ತುಂಬ ಪವರ್ಫುಲ್ ಆದಂತಹ ಮಂತ್ರ. ಆ ಮಂತ್ರವೇನೆಂದರೆ ವಜ್ರಘೋಷಂ ವಜ್ರಘೋಷಂ ಎಂದು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳಿಕೊಳ್ಳಬೇಕಾಗುತ್ತೆ. ಎಷ್ಟು ಸಾರಿ ಹೇಳಿಕೊಳ್ಳಬೇಕು ಅಂತೇನಿಲ್ಲ. 5-10 ನಿಮಿಷಗಳ ಕಾಲ ಆ ಗಂಟನ್ನು ಹಿಡಿದುಕೊಂಡು ಅಮ್ಮನನ್ನು ಆರಾಧಿಸುತ್ತಾ ಆ ಮಂತ್ರವನ್ನು ಹೇಳಿಕೊಳ್ಳುತ್ತಾ ಪ್ರಾರ್ಥಿಸಬೇಕಾಗುತ್ತೆ. ನಂತರ ಆ ಗಂಟನ್ನು ಮನೆಯಿಂದ ಆಚೆ ಹೋಗಿ ಮುಂಬಾಗಿಲ ಮೇಲ್ಭಾಗದಲ್ಲಿ ಈ ಗಂಟನ್ನು ಮಧ್ಯಭಾಗದಲ್ಲಿ ಸರಿಯಾಗಿ ಈ ಗಂಟನ್ನು ಕಟ್ಟಬೇಕಾಗುತ್ತೆ. ಈ ರೀತಿಯಾಗಿ ಕಟ್ಟುವುದರಿಂದ ನಿಮ್ಮ ಮನೆಗೆ ಧನಾತ್ಮಕ ಶಕ್ತಿ ಅನ್ನೋದು ಹೆಚ್ಚಾಗುತ್ತಾ ಹೋಗುತ್ತದೆ. ಉಪ್ಪು ಅನ್ನೋದು ಮಹಾಲಕ್ಷ್ಮಿಯ ಸ್ವರೂಪ. ಮಹಾಲಕ್ಷ್ಮಿಗೆ ಕೆಂಪು ಬಟ್ಟೆ ಕೂಡ ಇಷ್ಟ. ದೊಡ್ಡ ಬಟ್ಟೆಯಲ್ಲಿ ಜಾಸ್ತಿ ಉಪ್ಪನ್ನು ಹಾಕಿ ಕಟ್ಟಬೇಕು ಅಂತೇನಿಲ್ಲ ಸ್ನೇಹಿತರೆ. ಒಂದು ಇಡೀ ಅಥವಾ ಒಂದು ಚಮಚ ಉಪ್ಪನ್ನು ತೆಗೆದುಕೊಂಡು ಅದು ಹಿಡಿಯುವಷ್ಟು ಅಗಲ ಬಟ್ಟೆಯನ್ನು ತೆಗೆದುಕೊಂಡು ಕಟ್ಟಿದರೆ ಸಾಕು ಸ್ನೇಹಿತರೆ. ಇದರಿಂದ ನಿಮ್ಮ ಹಣದ ಸಮಸ್ಯೆ ದೂರವಾಗುತ್ತೆ, ಸಾಲದಿಂದ ಮುಕ್ತಿ ಹೊಂದುತ್ತೀರಾ. ಅಥವಾ ಮನೆಯಲ್ಲಿ ಗಳಿಸಿದ ಹಣ ನಿಲ್ಲುತ್ತಿಲ್ಲ ಎಂದರೆ ಇದನ್ನು ಮಾಡಿ ನೋಡಿ. ಇದರಿಂದ ನಿಮ್ಮ ಎಲ್ಲ ಹಣದ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಮನೆಯಲ್ಲಿ ದುಷ್ಟಶಕ್ತಿಗಳ ಕಾಟ ಇದ್ದರೆ ಅಥವಾ ಕೆಟ್ಟ ದೃಷ್ಟಿಯಾಗಿದ್ದರೆ ಈ ರೀತಿಯಾಗಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಇದನ್ನು ಮಾಡಿದರೆ ಎಲ್ಲ ಕಷ್ಟಗಳು ದೂರವಾಗುತ್ತೆ. ಮತ್ತು ಮುಂಬಾಗಿಲಿಗೆ ಅರಿಶಿಣ ಮತ್ತು ಗಂಧವನ್ನು ಮಿಕ್ಸ್ ಮಾಡಿ ಸ್ವಸ್ತಿಕ್ ಮತ್ತು ಓಂ ಎಂದು ಬರೆಯಬೇಕು. ಅದನ್ನು ಯಾವಾಗಲೂ ಬರೆಯುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಇದರಿಂದ ನಮ್ಮ ಮನೆಗೆ ಮಾಟ, ಮಂತ್ರ ಅಥವಾ ಕೆಟ್ಟ ಶಕ್ತಿಯ ಪ್ರವೇಶ ಮಾಡೋದಕ್ಕೆ ಸಾಧ್ಯವಿಲ್ಲ. ಇದನ್ನು ಎಷ್ಟು ದಿನಗಳ ಕಾಲ ಇಡಬಹುದು ಎನ್ನುವುದಾದರೆ 3 ತಿಂಗಳುಗಳ ಕಾಲ ಅದನ್ನು ಅಲ್ಲೇ ಇಡಬೇಕು. ಅಷ್ಟು ದಿನಗಳಲ್ಲಿ ಆ ಗಂಟಿನ ಉಪ್ಪು ಏನಾದರೂ ನೀರು ಬಿಡುತ್ತಿದೆ ಎಂದಾದರೆ ಅಥವಾ ಉಪ್ಪು ಕರಗಿದೆ ಎಂದಾದರೆ ಆ ಗಂಟನ್ನು ತೆಗೆದು ಹೋಗಿ ಹರಿಯುವ ನೀರಿನಲ್ಲಿ ಅಥವಾ ಯಾರು ತುಳಿಯದೇ ಇರುವ ಜಾಗದಲ್ಲಿ, ಅಂದರೆ 3 ದಾರಿಯ ಹಸಿರುಗುತ್ತಿಯಲ್ಲಿ ಹಾಕಬೇಕು.
ಆ ಗಂಟು ಏನಾದರೂ ಕರಗಿ ನೀರು ಬಿಡುತ್ತಿದ್ದರೆ ಅದನ್ನು ನೀರಿಗೆ ಹಾಕಿದ ಮೇಲೆ ಮತ್ತೆ ಅದೇ ರೀತಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯಲ್ಲಿ ಆ ಗಂಟನ್ನು ಅದೇ ರೀತಿ ಉಪ್ಪನ್ನು ಹಾಕಿ ಮೇಲ್ಭಾಗದಲ್ಲಿ ಕಟ್ಟಿ ಪೂಜಿಸಬೇಕು. ಅದು ಮತ್ತೆ ಕೆಡದಿದ್ದರೆ 3 ತಿಂಗಳುಗಳ ಕಾಲ ಹಾಗೆ ಬಿಡಬೇಕು. ಆ 3 ತಿಂಗಳು ಕಳೆದ ಮೇಲೆ ಅದನ್ನು ತೆಗೆದು ಹಾಕಿ ಮತ್ತೊಂದು ಸಾರಿ ಅದೇ ರೀತಿಯಾಗಿ ಮಾಡುತ್ತಿರಬೇಕು. ಮತ್ತೊಂದು ಸಾರಿ ಮೇಲೆ ಹೇಳಿದ ಹಾಗೆಯೇ ಮಾಡಬೇಕು. ಮನೆಯಲ್ಲಿ ಸಿಗುವಂತಹ ವಸ್ತುಗಳನ್ನು ಬಳಸಿಕೊಂಡು ಇಂತಹ ರೆಮಿಡಿಗಳನ್ನು ಮಾಡಿಕೊಂಡರೆ ನಿಮ್ಮ ಎಲ್ಲ ಕಷ್ಟಗಳನ್ನು varahi amma ಖಂಡಿತ ಬಗೆಹರಿಸುತ್ತಾಳೆ. ಮೊದಲಿಗೆ ನೀವು ಅಮ್ಮನನ್ನು ನಂಬಬೇಕು. ಮನುಷ್ಯರಿಗೆ ನಂಬಿಕೆ ಮತ್ತು ತಾಳ್ಮೆ ಬಹಳ ಮುಖ್ಯ. ನೀವು Varahi ಅಮ್ಮನನ್ನು ದೃಢವಾಗಿ ನಂಬಿದರೆ Varahi ದೇವಿಯು ನಿಮ್ಮ ಕಷ್ಟಗಳನ್ನು ಶೀಘ್ರವಾಗಿ ಪರಿಹರಿಸುತ್ತಾಳೆ. ಸ್ನೇಹಿತರೆ, ಯಾವುದೇ ಕೆಲಸವಾಗಲಿ ಕಷ್ಟಪಟ್ಟು ಶ್ರಮವಹಿಸಿ ಮಾಡಿದರೆ ಅದಕ್ಕೆ ಖಂಡಿತವಾಗಿ ಫಲ ಸಿಕ್ಕೇ ಸಿಗುತ್ತದೆ. ಈ ಗಂಟನ್ನು ಕಟ್ಟುವಾಗ ಅಥವಾ ಅಮ್ಮನನ್ನು ಪೂಜಿಸುವಾಗ ಅನುಮಾನದಲ್ಲಿ ಮಾಡಬೇಡಿ ಸ್ನೇಹಿತರೆ. ಏಕೆಂದರೆ ಅಪನಂಬಿಕೆಯಿಂದ ಮಾಡಿದರೆ ಅದು ಎಂದಿಗೂ ನಮಗೆ ಫಲ ಕೊಡದು. ನಂಬಿಕೆ ಇಟ್ಟು ಈ ಗಂಟನ್ನು ಪೂಜೆ ಮಾಡಿ ಹಾಗೂ ಅಮ್ಮನ ಮಂತ್ರವನ್ನು ಶ್ರದ್ಧೆ ಭಕ್ತಿಯಿಂದ ಉಚ್ಚಾರಣೆ ಮಾಡಿ. ಖಂಡಿತವಾಗಿಯೂ Varahi ತಾಯಿ ನಿಮ್ಮನ್ನು ಕೈ ಹಿಡಿಯುತ್ತಾಳೆ. ಸ್ನೇಹಿತರೆ, ಇಂತಹ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ಮಾಹಿತಿ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.